ಓಂ ಶಾಂತಿ. ಗಂಭೀರತೆಯ ಗುಣಲಕ್ಷಣಗಳೇನು? ಗಂಭೀರತೆಯನ್ನು ಧಾರಣೆ ಮಾಡಿಕೊಳ್ಳದಿದ್ದರೆ ಆಗುವ ನಷ್ಟಗಳೇನು ಎಂಬುದನ್ನು ಈ ದಿನ ನೋಡೋಣ. ಗಂಭೀರತೆಯನ್ನು ಅಳವಡಿಸ್ಕೊಂಡಿರುವಂತಹ ವ್ಯಕ್ತಿ ಅವರ ಗುಣಲಕ್ಷಣಗಳು ಹೇಗಿರುತ್ತದೆ ಅಂದರೆ, ಯಾವ ರೀತಿ ಶಾಂತಿಯ ಸ್ವರೂಪದಲ್ಲಿ ಆನಂದ, ಪ್ರೇಮ, ಜ್ಞಾನ ಎಲ್ಲವೂ ಸಹ ಸಮಾವೇಶವಾಗಿ ಇರುತ್ತದೆಯೋ ಅದೇ ರೀತಿ ವಾಸ್ತವಿಕವಾಗಿ ಗಂಭೀರತೆಯಲ್ಲಿ ರಮಣೀಕತೆಯು ಇದ್ದೇ ಇರುತ್ತದೆ. ಗಂಭೀರತೆ ಅಂತಂದರೆ ಅಂತರ್ಮುಖತೆಯಲ್ಲಿ ಹೋಗುವಂಥದ್ದು. ಅಂತರ್ಮುಖಿ ಅಂತಂದರೆ ಸಾಗರದ ಆಳದಲ್ಲಿ ಮುಳುಗು ಮುಳುಗಿರುವಂಥದ್ದು, ಗಂಭೀರ ಮೂರ್ತಿಯಾಗಿರುವಂಥದ್ದು, ಮನನ ಚಿಂತನೆ ಮಾಡುತ್ತಿರುವ ಮುಖ ಮತ್ತು ಚೆಹರೆಯಲ್ಲಿ ಸದಾ ಮುಗುಳ್ನಗೆ ಇರುತ್ತದೆ. ಈ ಎರಡು ಲಕ್ಷಣಗಳು ಅವರಲ್ಲಿ ಕಾ ಕಂಡುಬರುತ್ತದೆ. ಗಂಭೀರತೆಯ ಜೊತೆ ಜೊತೆಗೆ ಮಿಲನ ಸಾರ ಅಂತಂದರೆ ಸರ್ವ ಸ್ವಭಾವಗಳು ಮತ್ತು ಸಂಸ್ಕಾರಗಳ ಜೊತೆಗೆ ಹೊಂದಿಕೊಂಡು ಹೋಗುವುದನ್ನು ಅವರು ಅರಿತಿರುತ್ತಾರೆ. ಗಂಭೀರತೆಯ ಗುಣದಲ್ಲಿ ಜ್ಞಾನ ಯೋಗದ ಸಂಪನ್ನತೆಯು ಕಾಣುತ್ತಿರಬೇಕು ಯಾವಾಗಲೂ ಸಹ. ಆಗ ಯುಕ್ತಿಯುಕ್ತ ಅಥವಾ ಶ್ರೇಷ್ಠ ಕರ್ಮಗಳು ಸ್ವತಃವಾಗಿ ಆಗುತ್ತಾ ಹೋಗುತ್ತದೆ. ಕರ್ಮದಲ್ಲಿ ಅಥವಾ ಸಂಬಂಧದಲ್ಲಿ ಬರುವುದು ಹೇಗೆ ಸಹಜ ಆಗುತ್ತದೆಯೋ ಹಾಗೆ ಎಲ್ಲದರಿಂದ ಭಿನ್ನರಾಗುವುದು ಸಹ ಸಹಜವಾಗಿ ಆಗಿಬಿಡುತ್ತದೆ. ಯಾವುದೇ ಮಾತಿನಲ್ಲಿ ಗೊಂದಲದಲ್ಲಿರುವಂತೆ ಕಾಣುವುದಿಲ್ಲ ಮತ್ತು ಮನಸ್ಥಿತಿ ಬದಲಾಗುವುದಿಲ್ಲ. ಹರ್ಷಿತತೆ ಮತ್ತು ಗಂಭೀರತೆಯೇ ಸಮತೋಲನವನ್ನು ಅವರು ಹೊಂದಿರುತ್ತಾರೆ. ಈ ರೀತಿಯ ಗುಣಲಕ್ಷಣವನ್ನು ಅವರು ಹೊಂದಿರುತ್ತಾರೆ ಯಾರು ಗಂಭೀರತೆಯನ್ನು ಅಳವಡಿಸಿಕೊಂಡಿರುತ್ತಾರೋ ಅವರು. ಅದೇ ಗಂಭೀರತೆಯನ್ನು ನಾವು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳದಿದ್ದರೆ ಆಗುವ ಪರಿಣಾಮಗಳು ಏನು ಎಂದು ತಿಳಿಯೋಣ. ಗಂಭೀರತೆಯನ್ನು ಧಾರಣೆ ಮಾಡಿಕೊಳ್ಳದೆ ಒಳ್ಳೆಯ ಕಾರ್ಯವನ್ನು ಮಾಡಿ ದೇಹದ ಅಭಿಮಾನದಲ್ಲಿ ಬಂದು ಅದನ್ನು ಹೇಳುವುದರಿಂದ ಅದರ ಅರ್ಧ ಫಲ ಸಮಾಪ್ತಿ ಆಗುತ್ತದೆ. ನಾನು ಮಾಡಿದೆ, ನನ್ನ ಕೆಲಸ ಕಾರ್ಯದಿಂದನೇ ಈ ಸೇವೆ ಆಯಿತು, ಈ ರೀತಿಯಾದ ಕೆಲಸ ಆಯಿತು ಅಂತ ತಿಳ್ಕೊಂಡು ಆ ಅಭಿಮಾನದಲ್ಲಿ ಹೇಳೋದ್ರಿಂದ ಆ ಫಲ ಏನು ಸಿಗಬೇಕಾಗಿರುತ್ತೋ ಸಂಪೂರ್ಣ ಫಲ ನಮಗೆ ಸಿಗೋದಿಲ್ಲ. ಗಂಭೀರತೆಯನ್ನು ಧಾರಣೆ ಮಾಡಿಕೊಳ್ಳದೇ ಇದ್ದರೆ ಬಹಳಷ್ಟು ಒಳ್ಳೆಯ ಕಾರ್ಯವನ್ನು ಮಾಡಿ ಜೊತೆಗಾರರೊಂದಿಗೆ ಒಂದಲ್ಲ ಒಂದು ರೀತಿಯಾದ ಕಿರಿಪಿರಿಗಳು, ಗೊಂದಲಗಳು ಮಾಡಿಕೊಂಡಾಗ ಸಂಪೂರ್ಣ ಫಲ ಪ್ರಾಪ್ತಿ ಅವರಿಗೆ ಆಗುವುದಿಲ್ಲ. ಗಂಭೀರತೆಯನ್ನು ಬಿಟ್ಟು ಬಹಿರ್ಮುಖತೆಯಲ್ಲಿ ಹೋದಾಗ ಬಹಳ ಚೆನ್ನಾಗಿ ವರ್ಣನೆ ಮಾಡುವುದರಿಂದ ಅದು ಸಹ ಅಭಿಮಾನಕ್ಕೆ ನಾವು ಕಾಣಿಸುತ್ತೇವೆ. ಬಹಿರ್ಮುಖತೆಯಲ್ಲಿ ಬಂದು ಬೇರೆಯವರ ಕೆಟ್ಟದನ್ನು ವರ್ಣನೆ ಮಾಡುವುದರಿಂದ ಅವರಿಗೆ ಅಪಮಾನ ಆಗುತ್ತದೆ. ಇದರ ಪರಿಣಾಮ ನಮ್ಮ ಮೇಲೆ ಬಿದ್ದೇ ಬೀಳುತ್ತದೆ ಅವಶ್ಯವಾಗಿ. ಅತಿ ಬಹಿರ್ಮುಖತೆಯಲ್ಲಿ ಇರುವುದು ಒಳ್ಳೆಯದಲ್ಲ. ಆದ್ದರಿಂದ ಗಂಭೀರತೆಯ ಎಲ್ಲಿ ಸದಾ ಇರಬೇಕು. ಗಂಭೀರ ಗಂಭೀರತೆ ಅಂದರೇ ಅಂತರ್ಮುಖತೆ. ಯಾವಾಗ ನಾವು ಅಂತರ್ಮುಖತೆಯಲ್ಲಿ ಇರುತ್ತೀವಿ ಆಗ ನಾವು ಸದಾ ಸುಖಿಯಾಗಿ ಇರುತ್ತೇವೆ. ಅಂತರ್ಮುಖಿ ಸದಾ ಸುಖಿ. ಹಾಗಾಗಿ ಅಂತರ್ಮುಖಿಯಲ್ಲಿ ನಾವು ಸದಾ ಇದ್ದು ಆ ಸುಖದ ಅನುಭವವನ್ನು ನಾವು ಮಾಡಬೇಕು. ಗಂಭೀರತೆ ಅಂತಂದರೆ ಜಸ್ಟ್ ನಾವು ಅನ್ಕೊತೀವಿ ಸೀರಿಯಸ್ ಆಗಿರೋದು, ಮತ್ತು ಯಾರ ಜೊತೆಗೂ ಮಾತಾಡಲದೇ ಇರೋದು, ಆಮೇಲೆ ಎಲ್ಲೂ ಇನ್ವಾಲ್ವ್ ಆಗ್ಲದೇ ಇರೋದು, ಆ ರೀತಿ ಅಲ್ಲ. ಎಷ್ಟು ಹೇಗೆ ಇನ್ವಾಲ್ವ್ ಆಗಬೇಕು, ಯಾವ ರೀತಿಯಾದ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಅದರಿಂದ ಹೇಗೆ ಡಿಟ್ಯಾಚ್ ಆಗಬೇಕು ಅನ್ನೋದನ್ನು ನಾವು ಅರ್ಥಕೊಂಡಿರ್ಬೇಕು. ಓ, ನಾವು ಗಂಭೀರವಾಗಿರಬೇಕು ಅಂದ್ಬಿಟ್ಟು ಸೀರಿಯಸ್ ಆಗಿ ಕೂತ್ಕೊಳೋದು, ಏನೋ ಹೇಳಿದ್ರು ಅಂದ ತಕ್ಷಣ ಅದಕ್ಕೆ ಸ್ಪಂದಿಸದೇ ಇರೋದು, ಆ ರೀತಿ ಅಲ್ಲ. ಪ್ರತಿಯೊಂದಕ್ಕೂ ಸ್ಪಂದಿಸಬೇಕು, ಪ್ರತಿಯೊಂದು ಕಾರ್ಯದಲ್ಲೂ ಸಹ ನಾವು ಇನ್ವಾಲ್ವ್ ಆಗಬೇಕು. ಆದರೆ ಎಲ್ಲೂ ಸಹ ಅಟ್ಯಾಚ್ಮೆಂಟ್ ಇರಬಾರ್ದು, ಮೋಹ ಅನ್ನೋದು ಇರಬಾರ್ದು. ಆ ರೀತಿಯಲ್ಲಿ ಇರಬೇಕು ಸದಾ. ಇವರು ಗಂಭೀರವಾಗಿರ್ತಾರೆ, ಇವ್ರ ಜೊತೆಗೆ ಮಾತಾಡೋದ್ರಿಂದ ನಮಗೇನು ಪ್ರಯೋಜನ ಇಲ್ಲ, ಆಮೇಲೆ ಅವರು ನೋಡಿದ್ರೆ ನಮಗೆ ಮಾತಾಡಬೇಕು ಅನಿಸೋದಿಲ್ಲ, ಹಾಗಲ್ಲ. ಅವರಲ್ಲಿ ಯಾರು ಗಂಭೀರತೆಯಲ್ಲಿರ್ತಾರೋ ಅವರು ರಮಣೀಕರು ಆಗಿರುತ್ತಾರೆ ಕೂಡ. ಹಸನ್ಮುಖಿ ಅವರಲ್ಲಿ ಇರುತ್ತದೆ. ಅವರ ಚೆಹರೆಯಲ್ಲಿ ಆ ಯೋಗಿ ಆತ್ಮಗಳ ಭಾವನೆ ನಮಗೆ ಉದ್ಭವ ಆಗುತ್ತದೆ. ಇವರು ಯಾವುದೇ ಕೆಲಸವನ್ನು ಕೊಟ್ಟರೂ ಸಹ ಯಥಾರ್ಥ ರೀತಿಯಲ್ಲಿ ಮಾಡಿ ಅವರು ಕೆಲಸವನ್ನು, ಕಾರ್ಯವನ್ನು ಸಂಪೂರ್ಣ ಮಾಡ್ತಾರೆ ಅನ್ನುವಂತಹ ನಂಬಿಕೆ ಅನ್ಯರಿಗೆ ಉದ್ಭವವಾಗುತ್ತದೆ. ಇದೆಲ್ಲವೂ ಸಹ ಗಂಭೀರತೆಯನ್ನು ಅಳವಡಿಸಿಕೊಂಡಿರುವಂತಹ ಆತ್ಮಗಳ ಲಕ್ಷಣಗಳು ಆಗಿರುತ್ತದೆ. ಓಂ ಶಾಂತಿ.